ಅಥಣಿಯಲ್ಲೊಂದು ಚಿನ್ನದ ರಸ್ತೆ, ಹೀಗಂತ ಮೋಸ ಹೋದವರೇ ಹೆಚ್ಚು. ಹೀಗೆ ರಸ್ತೆಯುದ್ದಕ್ಕೂ ಚಿನ್ನದ ಹಾಗೆ ಹೊಳೆಯುವ ರಸ್ತೆಯನ್ನು ಕಂಡು ರಸ್ತೆ ಮೇಲೆ ಚಿನ್ನದ ಹಾಸಿಗೆ ಹಾಸಿರಬಹುದಾ ಎಂದು ಯಾರೂ ಕೂಡ ಮೋಸ ಹೋಗದಿರಿ. ಇದು ಅಭಿವೃದ್ಧಿಗೊಳ್ಳದೆ ಜಿಟಿಜಿಟಿ ಮಳೆಯಿಂದ ಆದ ಕೆಸರಿನ ಕಿತಾಪತಿ ನೋಡುಗರಿಗೆ ಚಿನ್ನದ ರಸ್ತೆಯಂತೆ ಗೋಚರಿಸುತ್ತದೆ. ಹೌದು, ಹೀಗೆ ಊಹಿಸಲ್ಪಡುವ ರಸ್ತೆ ಇಲ್ಲೇ ನಮ್ಮ ಸಮೀಪದ ಅಥಣಿಯಲ್ಲಿದೆ. ಅದು ಹೆಸರಿಗಷ್ಟೇ ರಾಜ್ಯ ಹೆದ್ದಾರಿ. ಆದರೆ ಇಲ್ಲಿಂದ ಸಂಚರಿಸುವ ವಾಹನ ಸವಾರರು ಹಿಡಿಶಾಪ ಹಾಕದೇ ಇರಲಾರರು. ರಸ್ತೆ ಉದ್ದಕ್ಕೂ ಬಿದ್ದ ಗುಂಡಿಗಳಿಂದ ರಸ್ತೆ ಸಂಚಾರಕರು ವಾಹನ ಚಲಾಯಿಸಲು ಆಗದೆ ಸಂಕಷ್ಟ ಪಡುತ್ತಿದ್ದಾರೆ. ಅಥಣಿ ಹಾಗೂ ಸುಕ್ಷೇತ್ರ ಖಿಳೇಗಾಂವ್ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಸಂಪರ್ಕಿಸುವ ರಸ್ತೆ ಈಗ ಹದಗೆಟ್ಟಿದೆ. ಅಬ್ಬಿಹಾಳ್ ಹೊರವಲಯದಿಂದ ಬರಮಕೋಡಿ ಬಸವೇಶ್ವರ ದೇವಸ್ಥಾನದವರೆಗಿನ ಕೇವಲ 4 ಕಿಲೋಮೀಟರ್ ರಸ್ತೆ ಸಂಚಾರಕ್ಕೆ 40 ನಿಮಿಷ ಕಾಲ ಕಳೆಯುವ ಅನಿವಾರ್ಯತೆ ಎದುರಾಗಿದೆ. ಶ್ರಾವಣ ಮಾಸದ ನಿಮಿತ್ತ ದಿನನಿತ್ಯ ಬಸವಣ್ಣನ ಸನ್ನಿಧಿಗೆ ಸಾಗುವ ಭಕ್ತರಿಗಂತೂ ರಸ್ತೆ ಸಂಚಾರ ತೀವ್ರ ಸಂಕಷ್ಟ ತಂದಿದೆ. ರಸ್ತೆ ದುಸ್ಥಿತಿಗೆ ಜನರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸುವರೇ ಕಾದು ನೋಡಬೇಕಾಗಿದೆ. ಪಂಚ್ ನ್ಯೂಸ್ಗಾಗಿ ಅಥಣಿಯಿಂದ ಉಮೇಶ್ ಕೋಡಿ.